ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಿಗ್ ವರ್ಕರ್ಸ್ ಅಂದ್ರೆ ಎಲ್ಲ ಸರ್ವಿಸ್ ಪ್ರೊವೈಡರ್ಸ್ ಯಾರು ಬೇರೆ ಬೇರೆ ಏಜೆನ್ಸೀಸ್ ಅವರು ಇದ್ದಾರೆ. ಸುಮಾರು ಏಜೆನ್ಸೀಸ್ ಅದರಲ್ಲಿ ನಾವು ಹಲವಾರು ಲಿಸ್ಟ್ ಮಾಡಿದ್ದೀವಿ. ಎಲ್ಲರಿಗೂ ನೋಟಿಸ್ ಹೋಗಿದೆ ಅಟೆಂಡ್ ಆಗಲಿಕ್ಕೆ. ಅದರಲ್ಲಿ ಅಂದಾಜು 40 ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಾವು ಕೆಲವು ಪಾಯಿಂಟ್ಸ್ ಮಾಡಿಕೊಂಡಿದ್ದೀವಿ. ಅಂದ್ರೆ ನಮ್ಮ ಬೇರೆ ಬೇರೆ ಡಿವಿಷನ್ಸ್ ಅಲ್ಲಿ ಏನೇನು ಸಮಸ್ಯೆ ಆಗಿತ್ತು, ಫೋರ್ತ್ ಇರ್ಬೋದು, ನಮ್ಮ ಕಡೆಯಿಂದ ಏನಾಗಿದೆ ನಮ್ಮ ಅಂದ್ರೆ ಪೊಲೀಸ್ ಹೆಲ್ಪ್ ಏನು ಅವ್ರಿಗೆ ಬೇಕು ಒಂದು. ಎರಡನೇ ಕೆಲವು ಸಲಹೆ ಸೂಚನೆ ನಾವು ಕೊಡಬೇಕಾಗಿದೆ ಅವ್ರಿಗೆ. ಡೀಟೇಲ್ ಆಗಿ ನಮ್ಮ ಮೀಟಿಂಗ್ ಆದ್ಮೇಲೆ ನಾವು ಪ್ರೆಸ್ಗೆ ಬ್ರೀಫ್ ಮಾಡ್ತೀವಿ, ಅದು ಏನಾಗಿದೆ ಪ್ರೆಸ್ ನೋಟ್ ಕೊಡ್ತೀವಿ. ಬಟ್ ಅವ್ರ ಕಡೆಯಿಂದ ನಾವು ಫಸ್ಟ್ ತಿಳ್ಕೊಂಡು ನಮ್ದು ಏನೋ ನಮ್ಮ ಕಡೆಯಿಂದ ಏನು ಹೇಳಬೇಕು ನಾವು ಕೂಡ ಅವ್ರಿಗೆ ಹೇಳ್ತೀವಿ. ಒಟ್ಟಾಗಿ ಸಿಟಿ ಒಂದು ದೊಡ್ಡ ಇದು ಒಂದು ಬೆಂಗಳೂರು ನಗರದಲ್ಲಿ ಇದು ತುಂಬಾ ಒಂದು ದಿನನಿತ್ಯ ಜನಸಾಮಾನ್ಯಕ್ಕೆ ಎಫೆಕ್ಟ್ ಆಗೋದು ಒಂದು ವಿಷಯ ಇದೆ. ಯಾಕೆಂದ್ರೆ ದಿನನಿತ್ಯ ಹಗಲು ರಾತ್ರಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವು ಕಡೆ ಅಫೆನ್ಸಸ್ ಆಗ್ತಾ ಇದೆ, ಕೆಲವು ಕ್ರೈಮ್ ಆಗ್ತಾ ಇದೆ. ಯಾವ ರೀತಿ ಇಂಥ ಅಫೆನ್ಸಸ್ ಮತ್ತೆ ಕ್ರೈಮ್ ನಿಲ್ಲಿಸಬೇಕು ಮತ್ತು ಜನಕ್ಕೆ ಸಮಸ್ಯೆ ಆಗಬಾರ್ದು ಕ್ರೈಮ್, ಆ ನಿಟ್ಟಿನಲ್ಲಿ ಇದು ನಾವು ಮೀಟಿಂಗ್ ಏರ್ಪಡಿಸ್ತೀವಿ. ಡೀಟೇಲ್ ನಾವು ಪ್ರೆಸ್ ನೋಟ್ ನಿಮಗೆ ಕೊಡ್ತೀವಿ. Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.